ಇವತ್ತು ನಮ್ಮ ಬೇಡಿಕೆ ಇಷ್ಟೇ. ಪ್ರಸ್ತುತ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಲ್ಲಿ ವಿನಂತಿ ಮಾಡೋದಿಷ್ಟೇ. ವಿನಂತಿ ಮಾಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀವಿ. ಇವತ್ತು ವಿಧಾನ ಪರಿಷತ್ತಿನ ಚುನಾವಣೆ ಹತ್ತಿರ ಇದೆ. ವಿಧಾನ ಪರಿಷತ್ತಿನ ಅಲ್ಲಿ ಹನ್ನೊಂದು ಸ್ಥಾನಗಳಿಗೆ ಚುನಾವಣೆ ನಡೀತಾ ಇದೆ. ಅದರಲ್ಲಿ ಪ್ರಮುಖವಾಗಿ ನಮ್ಮ ಸಮಾಜದ ಮುಖಂಡರು, ಮೂರು ಬಾರಿ ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಅನುಭವ, ಒಂದು ಬಾರಿ ಮಹಾಪೌರರಾಗಿ ಕೆಲಸ ಮಾಡಿರ್ತಕ್ಕಂಥ ಅನುಭವ, ಒಂದು ಬಾರಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಮಾಡಿರ್ತಕ್ಕಂಥ ಸಮಾಜದ ಚಿಂತನೆ, ಒಂದು ಕೊಳಚೆ ನಿರ್ಮೂಲನೆ ಈ ರಾಜ್ಯದ ನಿಗಮದ ಅಧ್ಯಕ್ಷರಾಗಿ ಮಾಡಿರ್ತಕ್ಕಂಥ ಆಸಕ್ತಿ, ನಿಮಗೆ ನಮಗೆಲ್ಲ ಗೊತ್ತಿರೋ ಹಾಗೆ ಬೆಂಗಳೂರಿನಲ್ಲಿ ಕೆಂಪೇಗೌಡರು ಕಟ್ಟಿದಂಥ ನಗರದ ಶಾಶ್ವತವಾಗಿ ಹಡ್ಸನ್ ಸರ್ಕಲಲ್ಲಿ ಕೆಂಪೇಗೌಡರ ಹೆಸರನ್ನು ಉಳಿಸುವಂಥ ಒಂದು ಟವರನ್ನು ನಿರ್ಮಾಣ ಮಾಡಿದಂಥ ಪಿ ಆರ್ ರಮೇಶ್ ಅವರಿಗೆ ವಿಧಾನ ಪರಿಷತ್ತಿನ ಸದಸ್ಯರಾಗಿ ನೇಮಕ ಮಾಡಬೇಕು ಅಂತೇಳಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ರಾತ್ರಿನೂ ಸಹಿತ ಮುಖ್ಯಮಂತ್ರಿಗಳ ಗಮನವನ್ನು ಮೈಸೂರಿನಲ್ಲಿ ಸೆಳೆದಲಾಗಿದೆ, ನೇರವಾಗಿ ಮಾತಾಡಿದೆ. ಇವತ್ತು ನಮ್ಮ ಹೃದಯ ಭಾಗ ಬೆಂಗಳೂರಿನಲ್ಲಿ ನಾವೆಲ್ಲ ಸೇರಿ ನಮ್ಮ ಸಮಾಜದ ಮುಖಂಡರು ಈ ಸರ್ಕಾರಕ್ಕೆ ಗಮನ ಸೆಳೆಯುವಂಥ ಕೆಲಸವನ್ನು ತಮ್ಮ ಮುಖೇನ ಮಾಡ್ತಾ ಇದ್ದೀವಿ. ಇಂಥ ಒಬ್ಬ ನಮ್ಮ ಸಮಾಜದ ಕಳೆದ ಇಪ್ಪತ್ತ್ಮೂರರ ಸಾರ್ವತ್ರಿಕ ಚುನಾವಣೆಯಲ್ಲಿ ತಿಗಳರ ನಡಿಗೆ ಕಾಂಗ್ರೆಸ್ ಕಡೆಗೆ ಅಂತೇಳಿ ಸನ್ಮಾನ್ಯ ಪಿ ಆರ್ ರಮೇಶ್ ಅವರ ನೇತೃತ್ವದಲ್ಲೇ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಈಗಿನ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ನಿಮ್ಮ ಸಮಾಜ ನಮ್ಮ ಸರ್ಕಾರಕ್ಕೆ ಬೆಂಬಲ ಕೊಡಬೇಕು, ಒಂದು ಸಂದೇಶ ಕೊಡಬೇಕು ಅಂತೇಳಿ ಕೋರಿದಾಗ ಸಮಾಜದ ಎಲ್ಲ ಮುಖಂಡರು ಚಿಂತನೆ ಮಾಡಿ ಪಿ ಆರ್ ರಮೇಶ್ ಅವರ ನೇತೃತ್ವದಲ್ಲಿ ಒಂದು ಸಮಾವೇಶವನ್ನು ಮಾಡೋ ಮುಖೇನ ಇಡೀ ರಾಜ್ಯದಲ್ಲಿ ಬಹುಶಃ ಕಾಂಗ್ರೆಸ್ ಪರವಾಗಿ ನಮ್ಮ ಸಮಾಜ ನಿಂತಿತ್ತು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಆ ಸುಸಂದರ್ಭದಲ್ಲಿ ನಿಮ್ಮ ಸಮಾಜಕ್ಕೆ ಸೂಕ್ತ ಸಮಯದಲ್ಲಿ ಸೂಕ್ತ ಕಾಲದಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರನ್ನ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಆ ಸಮಾವೇಶದಲ್ಲಿ ನಮ್ಮ ಸಮಾಜದ ಸಮಾವೇಶದಲ್ಲಿ ಮಾತು ಕೊಟ್ಟಂತ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ ಮನವರಿಕೆ ಮಾಡಿಕೊಡ್ತಾ ನಾಲ್ಕು ನಿಗಮ ಮಂಡಳಿಗಳನ್ನು ಕೊಡ್ತೀರಿ ಅಂತಕ್ಕಂಥ ಮಾತನ್ನೇ ಹೇಳಿದರು. ಉದಾಹರಣೆ, ತುಮಕೂರಿನಲ್ಲಿ, ತುಮಕೂರು ಜಿಲ್ಲೆ ಹನ್ನೊಂದು ಜಿ ತಾಲೂಕಲ್ಲಿ ನಮ್ಮ ಸಮಾಜದ ಮತದಾರರೇ ತೀರ್ಮಾನ, ಅಂತಿಮ ತೀರ್ಮಾನ. ಅಲ್ಲಿ ಎಷ್ಟು ಗೆದ್ದಿದ್ದಾರೆ ಕಾಂಗ್ರೆಸ್ಸಿನ ಶಾಸಕರು, ತಾವು ಯೋಚನೆ ಮಾಡಬೇಕು. ರಾಮನಗರ ಜಿಲ್ಲೆ ನಾಲ್ಕು ತಾಲೂಕು, ನಾಲ್ಕು ವಿಧಾನಸಭಾ ಕ್ಷೇತ್ರ, ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ವಿಧಾನಸಭಾ ಕ್ಷೇತ್ರವನ್ನು ಕಾಂಗ್ರೆಸ್ ಗೆದ್ದಿದೆ, ಮೂರು ವಿಧಾನಸಭಾ ಕ್ಷೇತ್ರ, ನಾಲ್ಕರಲ್ಲಿ ಮೂರು, ಒಂದು ಕನಕಪುರ, ಒಂದು ರಾಮನಗರ, ಒಂದು ಮಾಗಡಿ. ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಸಮಾಜ ಬಹು ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥದ್ದು. ತುಮಕೂರು ಬಿಟ್ಟರೆ ಕೋಲಾರ. ಕೋಲಾರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನೇ ನೀವು ಬಂದು ನಿಲ್ಲಬೇಕು, ನಮಗೆ ಕೊಡ್ತಕ್ಕಂಥ ಸ್ಥಾನ ತ್ಯಾಗ ಮಾಡ್ತೀನಿ ಅಂತಕ್ಕಂಥ ಎಲ್ಲೇ ಮಂಜುನಾಥ್ ಅವರು ಅಲ್ಲಿದ್ದಾರೆ, ಅವರೇ ಬಿಟ್ಕೊಟ್ರು ಕೋಲಾರ ಅವತ್ತು ನಮ್ಮ ಸಮಾಜಕ್ಕೆ ಕೊಟ್ಟಿರ್ ಕೊಡ್ತಕ್ಕಂಥ ನೀವು ಬರ್ತೀನಿ ಅಂದರೆ ಮುಖ್ಯಮಂತ್ರಿಗಳೇ ತ್ಯಾಗ ಮಾಡ್ತೀವಿ ಅಂತ ಹೇಳಿದ್ರು. ಅಂಥ ಹೃದಯವಂತಿಕೆ ಇರ್ತಕ್ಕಂಥ ಈ ಸಮಾಜ ನಮ್ಮ ಸಮಾಜ. ಆ ಸಮಾಜಕ್ಕೆ ಕೊಟ್ಟ ಮಾತಿನಂತೆ ಸರ್ವೇ ಜನ ಸುಖಿನೋ ಭವಂತು, ಸಾಮಾಜಿಕ ನ್ಯಾಯ ಅಂತ ಹೇಳ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಸನ್ಮಾನ್ಯ ಮುಖ್ಯ ಸಿದ್ದರಾಮಣ್ಣವ್ರಿಗೆ ನಾವು ಮನವಿ ಮಾಡೋದಿಷ್ಟೇ. ಬೆಂಗಳೂರಲ್ಲಿ ವಿಶೇಷವಾಗಿ ತಿಗಳ ಸಮಾಜ ಅಂದರೆ ಧರ್ಮರಾಯ ಸ್ವಾಮಿ ಕರಗ, ಆ ಕರಗ ಇತಿಹಾಸ ಇರ್ತಕ್ಕಂಥ ಪ್ರಸಿದ್ಧವಾದಂಥ ನಗರ. ನಾವು ಇವತ್ತು ಕಬ್ಬನ್ ಪಾರ್ಕ್ ನಮ್ಮ ಸಮಾಜದ ಜ ನಮ್ಮ ಜನ ನಮ್ಮದೇ ಜಾಗ, ವಿಧಾನಸೌಧ ನಮ್ಮದೇ ಜಾಗ, ಅಡಿಸನ್ ಸರ್ಕಲಲ್ಲಿ ಟವರ್ ಕೆಂಪೇಗೌಡರು ಶಾಶ್ವತ ಅವ್ರ ಹೆಸರು ಉಳಿಬೇಕು, ಜಾತ್ಯತೀತವಾಗಿ ಮಾಡಿರ್ತಕ್ಕಂಥ ಪಿ ಆರ್ ರಮೇಶ್ ಅವರು ಕೆಂಪೇಗೌಡರ ಹೆಸರು ಉಳಿಸ್ಬೇಕು ಅಂತೇಳಿ ಆ ಟವರನ್ನು ಇವತ್ತು ಅಡಿಸನ್ ಸರ್ಕಲಲ್ಲಿ ಮಾಡಿದ್ದು ಅವರೇ, ಅವರ ಮೇಯರ್ ಆದಂಥ ಸಂದರ್ಭದಲ್ಲಿ ಮಾಡಿದ್ದಂಥದ್ದು.